Grihalakshmi amount ಆಗಿರ್ಬೋದು ಅಥವಾ ಪೆನ್ಷನ್ ಅಮೌಂಟ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, oldage pension
ಅರವತ್ತು ವರ್ಷದ ಅಷ್ಟೇ ನಮ್ದು, ಇನ್ನೇನು ಇಲ್ಲ.
ಬಟ್ ಈ ಅಮೌಂಟ್ ಗಳೆಲ್ಲ ತೆಗೆದುಕೊಳ್ಳೋಕೆ ಎಷ್ಟು ಹರಸಾಹಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ವಯಸ್ಸಾದವರು ಗಂಟೆಗಟ್ಲೆ ಕ್ಯೂನಲ್ಲಿ ನಿಂತ್ಕೊಂಡ್ ಕಾದ್ರೂ ಅವ್ರಿಗೆ ದುಡ್ಡು ಸಿಗುತ್ತೋ ಇಲ್ವೋ ಅದು ಅನುಮಾನ.
ಇವಾಗ ಇಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಹೋಗಿ ಅಂದ್ರೆ ಎಲ್ಲಿ ತಿರ್ಗೋದು ನಾವು? ಎಲ್ಲನ ಬಿದ್ದು ಎದ್ದು ಯಾರು ಬಂತು ಗುರುಗಳು ನಾವೆಲ್ಲ ಯಾರು ಇಲ್ಲ.
ಅವ್ರವ್ರ ದುಡ್ಡು ಬ್ಯಾಂಕ್ ಬರ್ತಿತ್ತು, ಅದು ನಿಲ್ಸ್ಬಿಟ್ರು.
ಮನೆಗ್ ಬಂದ್ ಕೊಡ್ತಾ ಇದ್ರು ಪೋಸ್ಟ್ ಆಫೀಸ್, ಅದನ್ನೇ ನಿಲ್ಸ್ಬಿಟ್ರು. ಹೋಗ್ಲಿ, ಆಫೀಸ್ ಮಾಡೋರು ಅಲ್ಲಿ ಬಂದ್ರೆ ಅಲ್ಲಾದ್ರೂ ಅಲ್ಲಿ ಹೋಗಿ ಇಲ್ಲಿ ಹೋಗಿ. ಈಗ
ವಯಸ್ಸಾದವರು ಅವ್ರು ಕರೆಕ್ಟ್ ಆಗಿ ಗೊತ್ತಾಗೋಲ್ಲ, ಅಲಿಸ್ತಾ ಇದ್ದಾರೆ ಅಲ್ಲೋಗಿ ಇಲ್ಲೋಗಿ ಅಂತ ಹೇಳಿ. ಆನ್ಲೈನ್ ಟ್ರಾನ್ಸಾಕ್ಷನ್ ಅವ್ರಿಗೆ ಗೊತ್ತಾಗಲ್ಲ. ಇವತ್ತು ಬಂದ್ರಿ ದುಡ್ಡು ತಗೊಳಕ್ಕೆ ಅಂತ, ನಿಮ್ಗೆ ದುಡ್ಡು ಸಿಗ್ಲಿಲ್ಲ.
ಇಲ್ಲ, ಮೊನ್ನೆ ಬಂದು ಮೊನ್ನೆನೂ ಸಿಕ್ಲಿಲ್ಲ.
ಆಟೋಗೆ ಮುನ್ನೂರು ರೂಪಾಯಿ ಖರ್ಚಾಯ್ತು. ಮೂರ್ ದಿವಸದಿಂದ ಬಂದ್ ಬಂದು ಹೋಗ್ತೀವಿ. ನಮ್ದು ಎಂಟ್ನೂರು ರೂಪಾಯಿ ಕೊಟ್ರು ಎರಡ್ ಸಾವಿರ ಕೊಡ್ಲಿಲ್ಲ, ಆಗೋಯ್ತು ಹೋಗ್ರಮ್ಮ ಅಂದ್ರು. ಏನ್ ನಮ್ ದುಡ್ಡು ನಮ್ಗ್ ಕೊಡಕ್ಕೇನು ಇವ್ರಿಗೆ?
ಎಷ್ಟು ಅವರ್ ಕ್ಯೂನಲ್ಲಿ ನಿಂತಿದ್ರಿ?
ಆ, ಬೆಳಗ್ಗೆ ಏಳು ಗಂಟೆಗೆ ಬಂದ್ ನಿಂತ್ಕೊಂಡು ಆ ದುಡ್ಡು ಸಿಗ್ಲಿಲ್ಲ.
ಆದ್ರೂ ದುಡ್ಡು ಸಿಗ್ಲಿಲ್ಲ.
ಹಾ, ಎಷ್ಟು ನಾವು ಬಡವ್ರು, ಅದೇ ಗಂಡ ಇಲ್ದವ್ರು, ಗಂಡ ಸ- ಬಂದಿದ್ ದುಡ್ಡನ್ನ ಇದ್ರೊಳಗೆ ಮುನ್ನೂರು ರೂಪಾಯಿ ಹೋದ್ರೆ ನಮ್ಗೆ ಏನ್ ಸಿಗುತ್ತೆ?
ನಿಚಾಯಿಸ್ಕೊಂಡ್ಬಿಡ್ಲಿ ಬಿಡಿ, ಅಥವಾ ಬಿಟ್ಬಿಡ್ಲಿ ಗೌರ್ಮೆಂಟ್.
ಅಲ್ಲ, ವಯಸ್ಸಾದವ್ರಿಗೆ ಊಟ ಎಲ್ಲ ತಿಂಡಿ ಇಲ್ಲ, ಸುಸ್ತಾಗಲ್ವಾ ಅವ್ರಿಗೆ ಎಲ್ಲಾರ್ಗುನು? ಯಾರು ಒಬ್ರು ರೆಸ್ಪಾನ್ಸ್ ಮಾಡಲ್ಲ, ಬಂದ್ ಹೇಳಲ್ಲ. ಇಲ್ಲ ಆಗೋಯ್ತಮ್ಮ ಹೋಗ್ರಮ್ಮ ಅಂದ್ರೆ ಹೋಗ್ತಾರೆ. ಸುಮ್ನೆ ಏಳು ಗಂಟೆಯಿಂದ ಹನ್ನೊಂದ್ ಗಂಟೆ ತನಕ ನಿಲ್ಸ್ಕೊಳ್ತಾರೆ, ಆಮೇಲೆ ಹೋಗಿ ಅಂತ. ಅಕೌಂಟ್ ಬರ್ತಾ ಇತ್ತು, ಅದನ್ನ ತಗೊಂಬಂದು ಪೋಸ್ಟ್ ಆಫೀಸ್ ಹಾಕವ್ರೆ, ಯಾಕೆ ಹಾಕ್ಬೇಕು?
ಮೊನ್ನೆ ಹೋದ್ರೆ ಇಲ್ಲಿ ಎಲ್ಲಿ ಹೋಗಿ ಅಂತಂದ್ರು. ಇಲ್ಲಿ ಬಂದು ಎಂಟು ಗಂಟೆ ಬಂದು ನಿಂತಿದ್ದೆ ನಾವು ಕ್ಯೂನಲ್ಲಿ, ಇದುವರೆಗೂ ಇಲ್ಲ, ಇದುವರೆಗೂ ಕೊಡ್ಲಿಲ್ಲ.
ನಾವು ಎರಡು ತಿಂಗಳಿಂದ ತಿರುಗ್ತಾ ಇದ್ವಿ. ನಮ್ಗೆ ಇಲ್ಲಿ ಹಾಕಿರೋದೇ ಗೊತ್ತಿಲ್ಲ. ಅಲ್ಲಿ ಹೋಗಿ ಹೋಗಿ ಬರ್ತಾ ಇದ್ವಿ. ನಮ್ಗೆ ಆಗಲ್ಲ, ಸೊಂಟ ಇದು ಆಪರೇಷನ್ ಆಗೈತೆ. ಒಬ್ಬರೋರು ಯಾರು ಇಲ್ಲ. ಬಂದು ಎಷ್ಟು ಕಾಯ್ಕೊಂಡಿದ್ರು ನೂಕಲ್ಲಿ ನೂಗಕ್ಕಾಗಲ್ಲ, ಕಾಯ್ಕೊಂಡು ಕೂತು ಹೋಗ್ತಾ ಇದ್ವಿ. ಎಲ್ಲಿ ಕರ್ಕೊಂಡ್ ಬರೋರು ಇಲ್ಲ ಯಾರು. ಏನ್ ಮಾಡ, ಆ ಬ್ಯಾಂಕ್ ಹಾಕಿದ್ರೆ ಅದೆಲ್ಲ ಹೋಗಿ ತಗೊಂಡು.
ಫಸ್ಟ್ ಮನೆ ಹತ್ರ ತಗೊಂಡ್ ಕೊಡ್ತಾ ಇದ್ರು ಪೋಸ್ಟ್ ಮ್ಯಾನ್ಗಳು, ಆಯ್ತಾ? ಓಕೆ, ಅದು ಅದನ್ನ ಬಿಟ್ರು. ಇಲ್ಲ ರೀ, ನೀವು ಬ್ಯಾಂಕಿಗೆ ಮಾಡಿಸ್ಕೊಡ್ರಿ, ಬ್ಯಾಂಕಿಗೆ ಮಾಡಿಸ್ಕೊಡ್ರಿ ಅಂದ್ರು. ಬ್ಯಾಂಕಿಗೆ ಮಾಡಿಸಿದ್ರು, ಬ್ಯಾಂಕ್ನಲ್ಲಿ ಸ್ವಲ್ಪ ದಿವಸ ಕೊಟ್ರು. ಇವಾಗ ಇವಾಗ ತಿರುಗಿ ಪೋಸ್ಟ್ ಆಫೀಸ್ಗೆ ಹಾಕಿದ್ರು.
ಇಷ್ಟೊಂದೆಲ್ಲ ಗೋಜಲ್ ಏನಕ್ಕೆ?
ನಾಳೆ ನಾಳೆ ಇನ್ನೆಲ್ಲಿಗೆ ಹಾಕ್ತಾರೋ ಗೊತ್ತಿಲ್ಲ.
ನಮ್ ಕೈಲಾಗಲ್ಲ, ಇಲ್ಲೇ ಹೇಳಿ.
ಇವಾಗ ನೋಡಿ ನಾವು-
ಪೋಸ್ಟ್ ಆಫ್ ಹನುಮಾನ್ ನಗರ ಆಯ್ತು, ಮಾವಳ್ಳಿ ಆಯ್ತು, ಮತ್ತೆ ಇಲ್ಲಿ ಯಾಕೆ? ಇಲ್ಲಿ ಬಂದ್ರೆ ನಲ್ವತ್ತು ಜನ ನಮ್ ನಿಂದ್ರ ಖಾಲಿ ಆಗ್ತದೆ. ಹೆಂಗ್ ತಗೋಬೇಕು ಹೇಳಿ? ಒಂದ್ ಇಬ್ರು ಮೂರು ಕೊಡೋದಿದ್ರೆ ಅವ್ರು ಹೋಗ್ಬೋದು. ಒಬ್ರೇ ಇದ್ದಾರೆ ಅವ್ರು ಪಾಪ, ಅವ್ರು ಸರ್ವೆ ನಿಧಾನ ಬರ್ತಾ
ಅಂದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಪೆನ್ಷನ್ ದುಡ್ಡು ತಗೊಳಕ್ಕೆ ನಾವ್ ಒಂದಿಷ್ಟು ದುಡ್ಡು ಖರ್ಚು ಮಾಡ್ಬೇಕು, ಹಂಗಾಗ್ಬಿಟ್ಟಿದೆ ಅಲ್ವಾ? ಆ? ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ಅಲ್ಲಿ ಏನ್ ಪ್ರಯೋಜನ, ಏನ್ ಕೈ ದುಡ್ಡು ಸಿಗುತ್ತೆ?
ಗೌರ್ಮೆಂಟ್ ಕೊಡ್ತೀನಿ ಅಂತ ಯಾತ ಕೊಡ್ತಾರಮ್ಮ? ಕೊಟ್ಟ ಮೇಲೆ ಕರೆಕ್ಟ್ ಆಗಿ ಕೊಡ್ಬೇಕು. ಇವ್ರಿಗೆ ನಮ್ಗೆ ದುಡ್ಡು ಬಂದಿಲ್ಲ ಅಂತ ದುಡ್ಡು ಹೊಸ ಇಟ್ಟಿರ್ತಾರೆ, ಸ್ವಲ್ಪ ಸ್ವಲ್ಪ ಅಂತಾರೆ, ನಡ್ಕೊಂಡೋಗ್ತಾರೆ. ಈ ವಾರ ಬಾ, ನಾಳೆ ವಾರ ಬಾ, ನಾಡ್ ಬಾ, ನಾಳೆ ಬಾ. ನಾವ್ ಆಟೋಗ್ ದುಡ್ಡು ಇಲ್ಲ, ಆಟೋಗ್ ದುಡ್ಡು ಸುರ್ಕೊಂಡು ಸುರ್ಕೊಂಡು ಬರ್ಬೇಕು ಇಲ್ಲಿಗೆ. ಇಲ್ಲಿ ಹಿಂಸೆ ಕೊಡ್ತಾವ್ರೆ, ನಮ್ಗೆ ಹುಷಾರಿಲ್ಲ, ನಾವ್ ಹಾರ್ಟ್ ಪೇಷಂಟ್ಗಳು, ನಮ್ಗೆ ಕಮ್ಮ- ಕಾಲುಗಳು ಸ್ವಾಧೀನ ಇಲ್ಲ, ನಾವ್ ಹೆಂಗ್ ಬಂದು ತಿರ್ಗೋದು ನೋಡಿ. ಬೆಳಗ್ಗೆ ಏಳುವರೆಯಲ್ಲಿ ಬಂದು ಇಷ್ಟೊತ್ತಾದ್ರೂ ಅನ್ನ ಇಲ್ಲ, ನೀರಿಲ್ಲ, ಇಲ್ಲಿ ಕೂತಿದ್ವಿ. ಮನೇಲಿ ಯಾರು ಇಲ್ಲ ಮಾಡೋರು. ನಾವ್ ಹೋಗಿ ಏನ್ ಬೇಸ್ಕೊಂಡ್ ತಿನ್ನೋದೀಗ?
ಕೊಡೋದು ಎಂಟ್ನೂರು ರೂಪಾಯಿ, ಅದಕ್ಕೂ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತಾರೆ. ಆಟೋ ಚಾರ್ಜ್ ನಮ್ಗೆ ಎಲ್ಲಿ ಬರುತ್ತೆ ಹೇಳಿ?
ಹಿರಿಯರಿಗಂತ ಕೊಡೋದಲ್ಲ.
ಹಿರಿಯರು ಎಲ್ಲೆಂತ
ಎಲ್ ತಿರುಗ್ತಾರೆ? ಕೊಡಕ್ ಕೊಟ್ಟಿಲ್ಲ. ಪೋಸ್ಟ್ ಮ್ಯಾನ್ ಬರ್ತಿದ್ರು, ಅವರು ಇಲ್ಲ.
ಕರ್ಕೊಂಡು ಹೋಗ್ರಿ.
ಅಲ್ಲ ಮ- ಅಲ್ಲ ಮಕ್ಳುಗಳು ಸರಿಯಾಗಿ ನೋಡ್ಕೊಳ್ತಾರ ಇಲ್ವಾ? ವಯಸ್ಸಾದವ್ರಿಗೆ ಒಳ್ಳೇದಾಗ್ಲಿ ಅಂತ ಮಾಡಿದ್ದಾರೆ. ಇಲ್ಲಿ ವಯಸ್ಸಾದವರೇ ಬಂದು ಅಲಿಬೇಕಂದ್ರೆ ಏನ್ ಕತೆ ಇದು?
ಎಂಟು ಗಂಟೆಗೆ ಬಂದು ನಿಂತಿರೋದು ನಾವು. ಆಟೋ ಚಾರ್ಜ್ ಕಾಸಿಲ್ಲ ಇವಾಗ. ಏನ್ ಮಾಡ್ಬೇಕು ನಾವ್ ಹೇಳಿ? ಇಲ್ಲ, ಇಷ್ಟ್ ಜನಕ್ಕೆ ಆಗುತ್ತಮ್ಮ, ನಿಂತ್ಕೊಳ್ಳಿ, ಇಲ್ಲ ಬರ್ಬೇಡಿ ಅಂತ ಹೇಳ್ಬೇಕು. ಏನೋ ಒಂದ್ ಕಡೆ ಕೊಡ್ತಿದ್ರು, ಅವ್ರದ್ದು ಇಲ್ಲ. ಪೋಸ್ಟ್ ಮ್ಯಾನ್ ಬರ್ತಿದ್ರು, ಅವರು ಇಲ್ಲ.
ಕ್ಯಾನ್ಸಲ್ ಬರ್ತಾ ಇತ್ರಿ, ಮೂರ್ ತಿಂಗಳಾಯ್ತು, ಆಮೇಲೆ ಬರ್ಬಂದ್ರಿ.
ಬರೋದಿಲ್ಲ.
ಒಂದ್ ಟೋಕನ್ ಸಿಸ್ಟಮ್ ಕೂಡ ಇಲ್ಲ ಅಂತ.
ಟೋಕನ್ ಸಿಸ್ಟಮ್ ಕೂಡ ಇಲ್ಲ. ಇಲ್ಲ, ಸೆಕ್ಯೂರಿಟಿ ಇದು ಇಲ್ಲ. ಹಿಂದೆ ಬಂದವ್ರು ಮುಂದೆ ನಿಲ್ಸೋಣ, ಮುಂದೆ ಬಂದವ್ರು ಮುಂದೆ ನಿಲ್ಸೋಣ ಅನ್ನೋ ಆ, ಇದು ಇಲ್ಲ.
ಗುಂಪಲ್ ಗೋವಿಂದ ಅಂತ ಗುಂಪಲ್
ಹೋಗ್ತಾನೆ, ಅವ್ರಿಗೆ ಬೈತಾರೆ. ಅಲ್ಲ, ವಾಚ್ಮನ್ ಇರ್ತಾನೆ, ಅವ್ರು ನುಗ್ಗುತ್ತಾರೆ.
ಸರಿಯಾದ
ಅರೆ ಆ ಪಾಪ ನಿಲ್ಸು, ಅವ್ರ ಹಿಂದೆ ನುಗ್ತಾರೆ.
ಸರಿಯಾದ ಲೈನ್ ಸಿಸ್ಟಮ್ ಕೂಡ ಇಲ್ಲ ಅಂತ.
ನಾನ್ ನಿಂತ್ಕೊಂಡು ನಿಂತ್ಕೊಂಡು ಇರ್ತೀವಿ. ಬಂದವ್ರು ತಗೊಂಡ್ ಹೋಗ್ತಾರೆ. ನಾವು ಆಗಲ್ಲ, ಸುಸ್ತು ಹೋಗಿ ನಿಂತ್ಕೊಂಡು ಕೂತ್ಕೊಂಡಿರ್ತೀವಿ. ನೋಡ್ರಿ, ಇದುವರೆಗೂ ಏನಿಲ್ಲ. ಒಂದ್ ಕಾಫಿ ಕುಡ್ಕೊಂಡ್ ಬಂದಿದ್ದು. ಅದು ಶುಗರ್ ಪೇಷಂಟ್, ಬಿ ಪಿ.
ಈಗ ಖಾಲಿ ಕೈಯಲ್ಲಿ ಹೋಗ್ಬೇಕು.
ಕಣ್ಣು ಕೈಯಾಗ ಇದಿಲ್ಲ. ಆ, ಏನ್ ಮಾಡ, ಎರಡು ಆಪರೇಷನ್ ಆಗಿತ್ತೆ. ಮಬ್ ಮಬ್ಬು ಯಾರಿಗೆಲ್ಲ ನಾ ಯಾರು ಮನೇಲಿ ನೋಡ್ಕೊಡಲ್ಲ. ಇದೇನ ಬತ್ತೆ ಏನೋ ಒಂಚೂರು ಮಾತ್ರೆ ಮಾತ್ರೆ ಅಂತ, ಅದು ಇಲ್ಲ. ಏನ್
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ ಅನ್ನೋ ತರ ಆಗಿದೆ.
ಏನ್ ಪ್ರಾಬ್ಲಮ್? ನಿಂತಿದ್ದೆ ಕ್ಯೂ ಎಲ್ಲ ಗಲಾಟೆ ಗಂಟ್ಕೊಂಡ್ರೆ ಮನೆಗೆ ಹೋಗ್ತಾ ಇದೀವಿ, ಏನು ಇಲ್ಲ ಅಷ್ಟೇ.
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಬಂದು ಹತ್ತುವರೆವರೆಗೂ ಮಾತ್ರ ಲಿಮಿಟೇಷನ್. ಯಾಕಂದ್ರೆ ಅವ್ರದ್ದು ಏನ್ ಡ್ಯೂಟಿ ಇರುತ್ತೋ ಅದನ್ನ ಮಾತ್ರ ಮುಗಿಸ್ಕೋತಾರೆ. ಮಿಕ್ಕಿದ್ನ ದುಡ್ಡನ್ನ ಎತ್ತಿಟ್ಟು ಇವ್ರ ಪಾಡಿಗೆ ರೂಟ್ ಕೊಂಡು ಹೋಗ್ತಾರೆ. ನಾಲ್ಕು ಬ್ರಾಂಚ್ ಇಂದ ಸೇರಿದ್ರು ಎಲ್ಲಾ ಬ್ರಾಂಚ್ ಇಲ್ಲೇ ಹಾಕಿದ್ದಾರೆ. ನಾಲ್ಕು ಬ್ರಾಂಚ್ ಇಂದನು.
ದುಡ್ಡಿರುತ್ತೆ, ಆದ್ರೆ ಕೊಡಕ್ ಸಮಯ ಇರ- ಸಮಯ ಇರಲ್ಲ ಅವ್ರಿಗೆ.
ಸಮಯ ಇರಲ್ಲ ಅವ್ರಿಗೆ. ದುಡ್ಡು ಇರುತ್ತೆ, ಕೊಡೋಕ್ ಸಮಯ ಇರಲ್ಲ ಇವ್ರಿಗೆ. ರೂಟ್ ಮುಗಿಬೇಕು, ಈ ಕಡೆ ಆಫೀಸ್ ಕೆಲಸನೂ ಆಗ್ಬೇಕು. ಈ ಕಡೆ ಏನಾದ್ರು ಬಂದ್ರು ನಿಂತ್ಕೊಂಡ್ರೆ ಪರವಾಗಿಲ್ಲ, ಸುಮ್ನೆ ಹೋಗ್ತಾ ಇರ್ಬೇಕು. ಎಷ್ಟು ನಾಲ್ಕು ದಿವಸ ಐದು ದಿವಸದಿಂದ ಅಲ್ಲಿದ್ರು ಇವ್ರಿಗೆ ಯಾರಿಗೂ ದುಡ್ಡು ಸಿಗ್ತಾ ಇಲ್ಲ.
ಅಂದ್ರೆ ಇದಕ್ಕೆ ಸೊಲ್ಯೂಷನ್ ಏನಂತ ಹೇಳಿದ್ರೆ, ಪೋಸ್ಟ್ ಮ್ಯಾನೇ ಬಂದು ಕೊಡ್ಬೇಕು ಅನ್ನೋದನ್ನ ಬಿಟ್ಬಿಟ್ಟು ಬೇರೆ ಒಂದು ಎಂಪ್ಲಾಯೀಸ್ ನ ಅಲಾಟ್ ಮಾಡ್ಬೇಕು ಅಲ್ವಾ?
ಮಾಡ್ಲೇಬೇಕಾಯ್ತು. ಇವರು ಏನಂದ್ರೆ ಇವ್ರು ಸರ್ಕಾರದಿಂದ ಮಾಡ್ತಾ ಇಲ್ಲ ಇವರು. ಇವಾಗ ನಾಲ್ಕು ಬ್ರಾಂಚ್ ಇಂದ ಒಂದೇ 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 ಬ್ರಾಂಚ್ ಹಾಕಿದ್ರೆ ಇವಾಗ ಅಮೌಂಟ್ ಕೊಡೋರು ಹೆಚ್ಚು ಕಮ್ಮಿ ಇಲ್ಲ ಅಂದ್ರೆ ಆರ್ ಜನ ಇರ್ಬೇಕು. ಇವಾಗ ಆರ್ ಜನ ಇಲ್ಲ, ಇಬ್ರೇ ಇಬ್ರು ಅಂದ್ರೆ ಇಬ್ರು ಎಷ್ಟ್ ಜನಕ್ಕೆ ಅಂತ ಕೊಡ್ತಾರೆ? ಇವಾಗ ಇವ- ಇವ ಒಬ್ರ ಇಬ್ರ ಅಂದ್ರೆ ಇದ್ ಮಾಡ್ಬೋದು. ಸುಮಾರು ನಾಲ್ಕು ಬ್ರಾಂಚ್ ಇಂದ ಸೇರಿದ್ರೆ ಒಂದು ಮೂವತ್ ನಾಲ್ಕು ಸಾವಿರ ಜನ ಬರ್ತಾರೆ, ಬಂದೇ ಬರ್ತಾರೆ, ಇಲ್ಲ ಅಂತ ಹೇಳಲ್ಲ. ಆ ಇದಕ್ಕಾಗಿ ಇವ್ರು ವ್ಯವಸ್ಥೆ ಮಾಡ್ಕೋಬೇಕಂತ ಇವ್ರು ಏನು ವ್ಯವಸ್ಥೆ ಮಾಡ್ಕೊಳ್ದೆ ಆ ವ್ಯವಸ್ಥೆ ಮಾತ್ರ ಅಧ್ವಾನ ಆಗಿದೆ ಫುಲ್.
ಮದರ್ದು ತರ ಬಂದ್ರೆ ಮದರ್ದೇ ಹುಷಾರಿಲ್ಲ ಅಂದ್ಬಿಟ್ಟು ನನ್ನ ಮಗುನ ಹ್ಯಾಂಡಿಕ್ಯಾಪ್, ಅವರು ಮನೇಲಿ ನೋಡ್ತಾ ಬರ್ತಾ ಇರೋದು. ಈ ಬೆಂಚ್ ಅಲ್ಲಿ ನಾಲ್ಕ್ ಕಡೆ ಬೆಂಚ್ ತಂದು ಇಲ್ಲಿ ಹಾಕಾರ. ಗೌರ್ಮೆಂಟ್ ಮಾಡಾರ, ಒಳ್ಳೇದೇ ಮಾಡಾರ. ವಯಸ್ಸ ಇರೋದು ಎಂತ ನಾಳೆ ದಿನ ಮಕ್ಳು ಅನ್ನ ಹಾಕಲ್ಲ, ಆ, ಇವರ ತಳ್ಳೋರು ನಿಮ್ದು ದುಡ್ಡು ಕೊಡಲ್ಲ ಅಂತ ಇದೆಲ್ಲ ನಂಬ್ಕೊಂಡಾರ. ನಂಬ್ಕೊಂಡಿರತ್ತಾರೆ ಫೆಸಿಲಿಟಿ ಕೊಡ್ಬೇಕು ಎಂತಂದ್ರೆ ಉಸ್ ಅಂತ ಬಂದಿರ್ತಾರ. ಅವ್ರಿಗೆ ಕಾಯಿಲೆನೇ ಇರ್ತದೋ ಇಲ್ಲ ಏನಿರ್ತದೋ ಗೊತ್ತಿರಲ್ಲ ಅವ್ರಿಗೆ. ಒಂದು ಒಂದ್ ನಾಲ್ಕು ಜನ ಆರು ಜನ ಮರ್ರು ಇಲ್ಲೇ ಬರೋರು ಟೈಮಿಂಗ್ಸ್ ಹೇಳಿ ಟೋಟಲ್ ಮೇಲೆ ಕೊಟ್ರೆ ಒಂದಿಂದ ಹನ್ನೆರಡುವರೆಗೂ ನೂರ್ ಜನ, ನೂರ್ ಜನ ಮೇಲೆ ಟೈಮಿಂಗ್ಸ್ ಅಷ್ಟೇ.
ಅದ್ರ ಮೇಲೆ ಟೈಮಿಂಗ್ ಸಿಕ್ತು ಅಂದ್ರೆ ಟೋಕನ್ ಯಾರು ಬಂದಿಲ್ಲ ಅಂತ ಕೊಳ್ಳಿ, ಅವ್ರಿಗೆ ಅನುಕೂಲ ಆಯ್ತದೆ. ಇನ್ನ ಅಯ್ಯೋ ನಮ್ ಗೌರ್ಮೆಂಟ್ ಕೊಡ್ತದೆ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಕೊಡ್ತದೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತದೆ ಅಂದ್ರೆ ಅವ್ರಿಗೂ ಖುಷಿ ಇರ್ತದೆ. ಒಂದ್ ಹಬ್ಬ ಬಂತು ಅಂದ್ರೆ ಬರಪ್ಪ ನನ್ ಮಕ್ಳು ಬರ್ತಾರ, ಒಂದ್ ಏನ್ ನನ್ ದುಡ್ಡು ಐತೆ ಅಂತ ಇದ್ ಮಾಡ್ತಾರ. ಅಂದ್ರೆ ಅದು ಬೇಡ, ಅದು ಇಲ್ಲ ಅಂದ್ರೂ ನನ್ನ ಉಣ್ಸಿ ಮಾಡ್ತಾ ಇದೆ, ನನ್ ಮಕ್ಳು ಕೊಳ್ಳಿಲ್ಲ ಅಂದ್ರೂ ನನ್ನ ಏನೋ ಗೌರ್ಮೆಂಟ್ ನಂದು ಧರ್ಮ ಅಂತ ಕೊಡ್ತಾ ಇದೆ, ಅದರಿಂದ ಕಾಪಾಡ್ತಾ ಇದೆ, ನನ್ಗೆ ಉಣ್ಸಿ ಮಾಡ್ತಾ ಇದೆ, ನಂದು ಆಯ್ತೈತೆ ಅಂತ ಅವ್ರಿಗೂ ಖುಷಿ ಇದ್ದೇ ಇರ್ತದೆ.
ಅವ್ರಿಗೂ ಕಷ್ಟ ಆಗ್ತಿದೆ, ಒಬ್ರೇ ಎಷ್ಟ್ ಜನಕ್ಕೆ ಅಂತ ಕೊಡ್ತಾರೆ.
ಹಾ, ಒಬ್ರು ಅಂತ ಎಷ್ಟು ಅಂತ ಕೊಡ್ತಾರೆ. ಒಂದೊಂದ್ಸಲ ಮೆ- ಇದೆಲ್ಲ ಮೆಸೇಜ್ ಬರಲ್ಲ, ಒಂದೊಂದ್ಸಲ ಓ ಟಿ ಪಿನೂ ಬರಲ್ಲ. ಅದರಿಂದ ಅವ್ರಿಗೂ ಪ್ರಾಬ್ಲಮ್ ಆಯ್ತೈತೆ. ನೈಟ್ ಎಲ್ಲ ಗಾಡಿ ಕೊಡಿಸ್ತೀವಿ ಅಂದ್ರೆ ಅಂತೀರ, ಒಂದ್ ಮಗು ಹ್ಯಾಂಡಿಕ್ಯಾಪ್ ನಂದು, ಅದೆಲ್ಲ ಇಲ್ಲೇ ಅನುಕೂಲ ಮಾಡ್ಕೊಡ್ತಾರ. ಏನಂತಂದ್ರೆ ಮಗುದ ನಾಳೆ ದಿನ ಒಂದ್ ಔನ್ಸಿ ಮಾಡ್ತಾ ಚೀಟಿ ಇದೆಲ್ಲ ಆಯ್ತದೆ ಅಂದ್ಬಿಟ್ಟು ಅನುಕೂಲ ಮಾಡ್ಕೊಡ್ತೈತೆ. ಅದೊಂದ್ ಸ್ವಲ್ಪ ಇದು ಕೊಟ್ರೆ ಜಲ್ದಿ ಜಲ್ದಿ ಅದನ್ನ ಟಾರ್ಗೆಟ್ ಔನ್ಸಿದ ಆಯ್ತದೆ ಮೇಡಮ್. ಒಂದಿನ ಮಿಸ್ ಆಯ್ತಂದ್ರೆ ಒಂದು ಏರುಪೇರು ಆಯ್ತದೆ. ಅಂದ್ರೆ ಒಂದಿನ ಮಾಡ್ತಾರೆ, ಒಂದೊಂದು ವಾರ ಇರೋ ಮಾತ್ರೆಗಳು ಇರಲ್ಲ, ಅವ್ರು ಏರುಪೇರು ಆಯ್ತದೆ ಅವ್ನ್ಗೆ. ಅವರ ಏನ್ ಮಾಡ್ತಾರೆ, ಸಾಲ ಮಾಡ್ತಾರೆ, ಸಾಲ ಮಾರಿ ಬೆಳೆದ ಏನ್ ಜೀವನ ಮಾಡೋದು, ಎಲ್ಲಿ ಓದೋದು, ಏನ್ ಮಾಡೋದು, ಆ ಮೈಂಡ್ ಅಲ್ಲಿ ಬಂದ್ಬಿಟ್ಟಿರ್ತದೆ.
ಫಲಾನುಭವಿಗಳಿಗೆ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಇರೋ ತರ ಸಿಗ್ಬೇಕು ಅಂತ ಹೇಳ್ತೀರಾ.
ಅದೇ ಅದೇ ನಾವು ಕೇಳ್ತಾ ಇರೋದು. ಹಂಗೆ ದೊಡ್ಡ ದೊಡ್ಡವರು ನಮ್ಮ ಸಿ ಎಂ ಎಲ್ಲಾರು ಚೆನ್ನಾಗ್ ಮಾಡ್ಕೊಡ್ತಾರ, ಯಾರನ್ನೂ ಮೋಸ ಮಾಡ್ತಾ ಇಲ್ಲ, ಎಲ್ಲಾರು ಚೆನ್ನಾಗೇ ಮಾಡ್ಕೊಡ್ತಾರೆ. ಏನು ಅಂತ ಇನ್ನ ಇದು ಬೇರೆ ಬೇರೆ ಕೊಳ್ಳಿ.
ಹೌದು, ಈ ತರ ಎಲ್ಲ ಅಲ್ಸೋದ್ ಬೇಡ ದಯವಿಟ್ಟು ಅಂತ.
ಇವಾಗ ಜನ ಜನ ರೋಡಲ್ಲಿ ನಿಂತಿರೋದು ಅದೆಲ್ಲ ಬೇಡ ಅಂತ. ನಮ್ದುನು ಈ ತರ ಗೌರ್ಮೆಂಟ್ ಕೊಡ್ತಾ ಇದೆಯಲ್ಲ ಅಂತ ಖುಷಿಯಿಂದ ಎಲ್ಲಾರು ಆಶೀರ್ವಾದ ಮಾಡಬೇಕು, ಅದು ನಾವು ಬೈಕ ಹೋಗ್ಬಾರ್ದು.
ಸರಿ ಸರ್, ನೋಡೋಣ ಇದ್ರ ಬಗ್ಗೆ ಯಾವ ರೀತಿಯ ಒಂದು ಪರಿಹಾರ ತಗೊಳ್ತಾರೆ ಅಂತ. Thank you sir.